ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣನೇ ತಾಯಿ,
ಬಸವಣ್ಣನೇ ತಾಯಿ,
ಬಸವಣ್ಣನೇ ತಂದೆ,
ಬಸವಣ್ಣನೇ ತಂದೆ,
ಬಸವಣ್ಣನೇ ಪರಮ ಬಂಧುವೆನಗೆ,
ಬಸವಣ್ಣನೇ ಪರಮ ಬಂಧುವೆನಗೆ.
ವಸುಧೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ,
ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ,
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ,
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ಬ ಎಂಬಲ್ಲಿ
ಬ ಎಂಬಲ್ಲಿ
ಎನ್ನ ಭವು ಹರಿಯಿತ್ತು,
ಎನ್ನ ಭವವು ಹರಿಯಿತು.
ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು,
ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು.
ವ ಎಂದು ವಚಿಸುವರೆ,
ವ ಎಂದು ವಚಿಸುವರೆ,
ವಸ್ತು ಚೈತನ್ಯಾತ್ಮಕನಾದೆನು,
ವಸ್ತು ಚೈತನ್ಯಾತ್ಮಕನಾದೆನು.
ಇಂತಿ ಬಸವಾಕ್ಷರೇತ್ರಯವೆನ್ನ,
ಇಂತಿ ಬಸವಾಕ್ಷರತ್ರಯವೆನ್ನ
ಸರ್ವಾಂಗದಲ್ಲಿ, ತೊಳಗಿ ಬೆಳಗುದ ಕಂಡು,
ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು, ಆನೂ ನೀನು,
ಆನೂ ನೀನು, ಬಸವ ಬಸವ ಬಸವ,
ಬಸವ ಬಸವ ಬಸವ
ಎನ್ನುತ್ತಿದ್ದೆವಯ್ಯ ಗುಹೇಶ್ವರ,
ಎನ್ನುತ್ತಿದ್ದೆವಯ್ಯ ಗುಹೇಶ್ವರ.